ದೇವ್ರ ಮುಂದಿಟ್ಟ ಇಲ್ಲಿ ಪೂಜೆ ಮಾಡಿದೆ. ಇನ್ನ ಗಂಡ ಹೆಂಡತಿ ಗಂಡ ಹೆಂಡತಿ ಕುಂದ್ರ ಬರ್ರಿ. ಹಾ, ನಿಮ್ಗಟ್ ಊಟ ಕೊಟ್ಟು ಬಿಡ್ತೀನಿ. ಎಲ್ಲದಾರ ನಿಮ್ ಗಂಡ್ರು? ಎಲ್ಲದಾರೋ ಏನ, ಇನ್ನು ಹುಡ್ಕೊಂಬರ್ಬೇಕು ನೋಡು ಅವ್ರನ್ನ. ಅಲ್ಲಿ ಅಡಿಗೆ ಮಾಡ್ಸಕತ್ತಾರಲ್ಲ, ಅತ್ತಾಗ ಹೋಗ್ಬಿಟ್ಟಾರ ಅವ್ರು. ಇನ್ನು ಅವ್ರ ಸಂಬಂಧ ಕಾಕೊಂತ ಕುಂದ್ರದ. ಹೊತ್ತು ಭಾಳ ಆಗೈತೆ, ಬಡ ಬಡ ನೀವು ಸಾಗು ಮಾಡ್ರಿ. ಅಮ್ಮ ಜೋಡಿಲೇನೋ ಊಟ ಮಾಡಿಸ್ಬೇಕಂತ. ಅಣ್ಣಾರು ಎಲ್ಲಿದಾರೋ ಏನು, ಈಗ ಹುಡುಕ್ಯಾಡ ಕಳ್ಸಿನಿ, ಇಲ್ಲಿ ಎಲ್ಲಿ ಇಲ್ಲ ಅನ್ನಕತ್ತಾರ. ಎಲ್ಲಿ ಅಡಿಗೆ ಕಡೆ ಹೋಗ್ಯಾರ ಏನವ್ರು? ಗೋಡಾವಣಕ್ಕೆ ಹೋಗಿರ್ಬೇಕು. ಇನ್ನು ಗೋಡಾವಣಕ್ಕೆ ಹೋದಾರ ಹಳ್ಳಿ ಬರ್ಬೇಕಲ್ಲ ಅವರು, ಹೊತ್ತು ಭಾಳ ಆಗತ್ತ. ಹಾ, ಮೊದ್ಲೇಕ ಇವರಿಗೆ ಊಟಕ್ಕೆ ಕೊಟ್ಟು ಬುತ್ ರೊಟ್ಟಿ ಹಂಚಾಕ ಚಲೋ ಮಾಡ್ಬೇಕು. ಹಾ, ಇಲ್ಲೇ ಕುಂದ್ರಿಸ್ಬಿಡು ಇವ್ರಿಬ್ರು ಅಕ್ಕ ತಂಗಿನ. ಮತ್ತೆ ಇನ್ನೇನ್ ಮಾಡಕ್ಕಾಗತ್ತ? ಅವ್ರು ಇಲ್ಲ ಇಲ್ಲಾರ್ದವ್ರನ್ನ ಏನ್ ಮಾಡಕ್ಕಾಗತ್ತ? ಅವಕ್ಕೂ ಕೆಲಸ ತೂಸ ಬಂದಿಲ್ಲ, ಮಾಡ್ಕೊಂತಾರ, ಅದಕ್ಕೇನಾಗಂಗಿಲ್ಲ. ಇಬ್ರು ಅಕ್ಕ ತಂಗಿ ಊಟಕ್ಕೆ ಕೊಟ್ಬಿಡು ಇಲ್ಲಿ. ಅಮ್ಮ ಬೇರೆ ಎಡಿ ಹಚ್ಬೇಕು ಏನ? ದೇವ್ರ ಮುಂದೆ ಇಟ್ಟಿವಲ್ಲ ಅದನ್ನ ಕೊಟ್ರೆ ನಡೀತಿತ್ತು. ದೇವ್ರ ಮುಂದೆ ಇಟ್ಟಿದ್ದು ಬ್ಯಾಡವ, ಬ್ಯಾರೆ ಎಡಿ ಹಚ್ಕೊಡು, ಇಲ್ಲೇ ಕೊಟ್ಬಿಡು ಊಟಕ್ಕೆ. ಮಂದಿ ಗಿಜ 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 ಅಂತತಿ. ಮಂದಿ ಭಾಳ ಮಂದಿ ಬಂದಾರ ಯವ್ವ, ಅವ್ರ ಕಣ್ಣು ಇವ್ರ ಕಣ್ಣು ಹತ್ತಿ ಮತ್ತು ಹೊಟ್ಟೆ ಗಿಟ್ ಕೆಟ್ಟಿತ್ತ. ಅವು ಬಸರೇನ್ ಮಕ್ಕಳು, ಅವ್ರ ಕಣ್ಣು ಇವ್ರ ಕಣ್ಣು ಬಿದ್ದು ಮತ್ತೆ ಹೊಟ್ಟೆ ಹಾಳಾದಿತ್ತು, ಏನ್ ಕಿನ್ನರ ಆದಿತ್ತು. ಬ್ಯಾಡ, ಇಲ್ಲಿ ದೇವ್ರ ಮನೆ ಕಡೆ ಯಾರು ಬರುವಂಗಿಲ್ಲ, ಇಲ್ಲೇ ಕೊಟ್ಟು ಬಿಡು. ನೋಡು, ಒಡಿವಿ ವಸ್ತ ಎಲ್ಲ ಹುಷಾರು, ಇಡೀ ಹತ್ತು ಹಳ್ಳಿ ಮಂದಿ ಬರ್ತತಿ. ಹುಷಾರಾಗಿರ್ರಿ, ನಿಮ್ ನಿಮ್ ಹುಷಾರ್ದಾಗಿರ್ಬೇಕು. ಆಯ್ತಳಮ್ಮ. ಎಡಿ ಹಚ್ಕೊಂಡ್ ಬಂದು ಕೊಟ್ಬಿಡು, ಹೊತ್ತು ಭಾಳ ಆಗೈತಿ, ಮೊದ್ಲೇ ಕೊಡು ಅವು ಎರಡು ಹುಡುಗಿಯರಿಗೆ. ಇವ್ರು ಒಂದು ತುತ್ತು ತಿಂದ ಮ್ಯಾಗನ ಮತ್ತ ಅವರು ಬುತ್ ರೊಟ್ಟಿ ಹಂಚವ್ರು, ಲಗು ಲಗು ಕೊಡು. ಸಣ್ಣ ಊರನ ಮತ್ತೆ ಇಡೀ ಊರಿಗೆ ಹಂಚ್ಬೇಕಲ್ಲ ಬುತ್ತಿ ರೊಟ್ಟಿನ. ಆಯ್ತಳಮ್ಮ. ವೈನಿ ಅಲ್ಲೇ ಕುಂದ್ರಿ, ಬರ್ತೀನಿ. ಚಿಗವರ ಒಂದ ಎಡಿ ಹಚ್ಕೊಂಡ್ ಬಂದ್ಬಿಡ್ರಿ, ಮತ್ತೆ ಎರಡೆರಡು ನಿಮ್ಗೆ ತರ ಗಾಂವ್ ಆಗಂಗಿಲ್ಲ, ಒಂದೇ ಎಡಿ ಹಚ್ಕೊಂಡ್ ಬಿಡ್ರಿ. ಇದ್ರಾಗ ಊಟ ಮಾಡ್ಬಿಡ್ತೀವಿ ನಾನು ಅಕ್ಕ. ಆಯ್ತಳವ. ಮುಂದೊಂದು ಇದನ್ನಲ್ಲಿ ಗಾಡನ ಅವರು ಅದ ಊಟ ಮಾಡ್ತಾರೆ, ನಾವು ಅದ ಊಟ ಮಾಡ್ತೀವಿ. ಕಣ್ಣು ಹತ್ತಾವ ಅಂತ ಮಂದಿ ಮುಂದೆ ತಿಂದ್ರೆ ಹೆಂಗ ಏನ ಅಮ್ಮಂದ್ ಕತಿ. ಹಿರಿಯರು ಏನೋ ಒಂದು ಹೇಳ್ತಾರ ಅಂದ್ರೆ ಕೇಳಬೇಕಕ್ಕ. ಕೇಳಕಂದ್ರ ಪಾಪ ಅವ್ರಿಗೆ ಮನ್ಸಿಗೆ ನೋವಾಗುತ್ತೆ, ಅವ್ರ ಮನ್ಸಿಗೆ ನೋವು ಮಾಡೋದು ಯಾಕ? ಹೌದಿಲ್ಲ, ಅವ್ರು ಹೇಳ್ದಂಗೆ ಕೇಳ್ಬಿಡುದು. ಊಟ ಮಾಡ್ರಿ ವೈನ್. ಆರ್ತಿ ಬೆಳಗ ಸ್ವಾದ್ಗೇಡಿ ಆರ್ತಿ ಮಾಡಂದೆ, ಆರ್ತಿ ಮಾಡಿದ್ಲು. ಒಂದ್ ಹಾಡನಾರ ಹಾಡ್ಬೇಕಿಲ್ಲ. ಯಾ ಹೋಗ್ಬೇ, ನನಗೆ ಹಾಡ ಪಾಡ ಬರಂಗಿಲ್ಲ. ದೊಡ್ಡ ದೊಡ್ಡ ಮನೆಗೆ ಒಟ್ಟ ಬುತ್ತಿ ರೊಟ್ಟಿ ಕೊಡ್ತಿದ್ದಂಗ ಅದರವ, ನಮ್ಮ ಮನೆಗೆ ಕೊಡ್ತಿದ್ದಂಗ ಇಲ್ಲ ನೋಡು. ಗೌಡ್ರು ನೀನು ಬುತ್ತಿ ಕೊಡ್ತಿದ್ದಾರನ? ಅಯ್ಯಯ್ಯ, ಹೇಳು. ಒಲಿಗೆ ಬೆಂಕಿ ಹಾಕಿರಕ್ಕಿಲ್ಲ. ಅವ್ರು ಕೊಟ್ಟಾಗ ತಿನ್ಬೇಕಂತ ಕುಂತಿದ್ದಾಳ ಆಕಿ ಪತ್ರೋಳಿ. ನಮ್ಮಂತ ಸಣ್ಣವ್ರಿಗೆಲ್ಲ ಅವ್ರ ಯಾ ಬುತ್ತಿ ರೊಟ್ಟಿ ಕೊಡ್ಬೇಕು ಹೇಳುತ್ತಾಗ. ಯವ್ವ, ಆಕಿ ಪಾರಿದಾಳಲ್ಲ ಅವ್ರ ಅವ್ವ ಅಂತ. ಯವ್ವ, ನಾನು ಇಲ್ಲಿ ಬಂಡ್ಯಾಗ ಹೋಗೋ ಮುಂದ ನೋಡಿನ್ನೆ. ಯವ್ವ, ಅವ್ರ ವೈಭೋಗೇನು ಏನ್ ತಾನ ದೊಡ್ಡ ಶ್ರೀಮಂತರ ಮಗಳು ಅಂತಕಿ. ಅಟ್ಟು ಬುತ್ತಿ ತಂದಾರಂತೆ ಯವ್ವ.
ಅದೇನೋ ಇಡೀ ಊರಿಗೆ ಕೊಟ್ಟು ಉಳಿಯೋಷ್ಟು ಬುತ್ತಿ ರೊಟ್ಟಿ ತಂದಾರಂತ. ನಿನಗೆ ಯಾರು ಹೇಳಿದ್ರಲ್ಲಿ? ಗೌಡ್ರ ಮನಿಗೆ ಕೆಲಸ ಮಾಡಕೋಕಲ್ಲ ಸ್ವಾಮ ಆಕೆ ಇಲ್ಲಿವ ಯವ್ವ ಬುತ್ತಿ ರೊಟ್ಟಿ ಜಗ್ಗು ತಂದಾರ ಯವ್ವ. ಯವ್ವ ತಾರೋ ರೌದ ಯವ್ವ ದಾಗಿನ ತುಸ ಹಾಕಿಲ್ಲಕಿ ಒಂದು ಊರದ ಪತ್ತದ ರಾಣಿ ಆಗ್ಯಾಳ ಯವ್ವ. ಪಾರೋ ಅಂಕ್ರು ಬಂಗಾರದಾಗ ಮುಚ್ಚಿ ನಿಂದ್ರಸ ಪಾರೋವನ್ನ ಅಂತ ಅಂದ್ಲು. ಅಷ್ಟು ಬಂಗಾರ ಮಾಡ್ಸ್ಯಾಳ ಅಂತ ಯವ್ವ ಪಾರೋವ. ನೋಡ ಯವ್ವ ಅಂತ ದೊಡ್ಡ ಮನೆ ತಂದಾಕ್ಯ ಪಾರಿ. ಪಾಪ ಸಾಕಿ ಮನ್ಯಾಗ ಒಂದು ರೊಟ್ಟಿ ಸತಿ ಕರಕೊಂಡಿದ್ದಿಲ್ಲ. ಈಗಿನ ಸಾಕ ಹೋಗಿದ್ಲಂತ ಅಲ್ಲಿ. ಈಕೆ ಪಾರವ ಮನೆ ಬಿಟ್ಟು ಹೋಗಿದ್ಲಲ್ಲ, ಅಲ್ಲೇ ತವ್ರ ಮನ್ಯಾಗ ಇದ್ಲಂತ, ಅಲ್ಲೇ ಗೊತ್ತಾಗಿತ್ತಂತ ಅವ್ರು ಅಂತೇಳಿ. ಅಲ್ಲಿ ಹೋಗಿದ್ಲಂತ ಈಕಿನೂ ಸಾಕವ. ನಾ ನಿಮ್ಮ ಮಗಳನ್ನ ಸಾಕಿನಿ, ನಂಗೂ ಏನಾರ ಕೊಡ್ರಿ ಅಂತ ಕೇಳಾಕ್ ಹೋಗಿರ್ಬೇಕು. ಅದ ಅಂತೀನಿ ನಾನು. ಅವ್ರು ಏನ್ ಹಂಗ ಕಳ್ಸಿಲ್ಲ ಯವ್ವ, ಚೀಲ್ ಕಡ್ಲಿ, ಚೀಲ್ ಜ್ವಾಳ, ಚೀಲ್ ಗೋಧಿ ಅದೇನು ನಮ್ಮನೆ ಹೊರಿಸ್ ಕಳ್ಸ್ಯಾರಂತ. ಮತ್ತೇನೋ ಅರಿಬಿ ಪರಿಬಿ ಅರಿಬಿ ಅನ್ಸಡಿ ಎರಡು ದನ ಹೊಡೆದಾರಂತ. ಮತ್ತ ಕೈಯಾಗ ರೊಕ್ಕನ ಕೊಟ್ಟು ಕಳ್ಸ್ಯಾರಂತ. ಈಗ ನೋಡ್ತಿಲ್ಲ ಆಕಿ ಸಾವಿತ್ರಿ ಎದಿ ಉಬ್ಬಿ ಸಡ್ಡಾಡ್ತಾ ಆಕಿ ಮಿನ್ನ ಮಿನ್ನ ಸೀರೆ ಉಡ್ತಾ ಅವಳು. ಈಗ ಹೈನ ಮಾಡಕತ್ಲಲ್ಲ ನೋಡ್ಬೇಕು ಯವ್ವ, ಆಕಿ ಕಣ್ಣು ಮುಚ್ಚಿ ಬಾಯ್ ತಗೋತಾ. ಆಕಿ ಶ್ರೀಮಂತಿಗೆ ಹಿಡಿ ಲಾಸಲ್ಲ ಆಗೈತಿ. ಆಕಿ ಏನೋ ಒಂದ್ ಸರ ಮಾಡಿಸ್ಕೊಟ್ರಂತ. ಹಾಕೊಂಬಂದ ಆಕಿ ಈಕಿಗೆ ಯಾರು ಸಾಕೋಗ ಏನೋ ಒಂದು ಬೋರ್ಮಾಯಿ ಮಾಡಿಸ್ಕೊಟ್ರಂತ. ಆಕಿನೂ ಹಾಕೊಂಡ್ ಹಾಕೊಂತ ಅಡ್ಡಾಡ್ತಾಳೆ ಯವ್ವ ಈಗ. ನೋಡ ಯವ್ವ ಎಂತ ಕಾಲ ಬಂತು. ನಸೀಬ್ ತೆಗಿತಿ ಬಿಡು ಹಂಗಾರ. ಸಾಕೊಂದು ಈಕಿನ ಸ್ಪಾರಿ ಸಾಕಿದ್ದಕ್ಕ ಸಾಕವ್ ನಸೀಬ್ ತೆಗಿತಿ. ಯಮ್ಮ ಮ್ಯಾಗಿನ ಓಣ್ಯಾಗ ನೀ ಕೊಡು, ತಳಗಿನ ಓಣ್ಯಾಗ ನಾ ಕೊಡ್ತೀನಿ. ಆತಾಳೆವ. ಗೌಡ್ರ ಮನೆ ಬುತ್ತಿರಟ್ಟಿ ತಗೋರವ, ಕಟ್ಟಿ ಮ್ಯಾಗ ಕುಂತಾರ, ನಿಮ್ಗ ಹೇಳಾಕತ್ತೀನಿ. ಅಯ್ಯ ನಮ್ ಗೌಡ್ರ ಗುಣ ದೊಡ್ಡ ಗುಣ. ನಮ್ಮ ಗೌಡ್ಶನಿ ಗುಣ ಎಂತಾದೇವ, ರುದ್ರ ಗೌಡ್ಶನಿ ಗುಣ ಹೇಳಿರ್ಬೇಕಿ. ಈಕಿಗೆ ಸ್ಯಾವಂತ್ರಿ ಕೊಟ್ಟ ಬಾ ಅಂತೇಳಿ ಅಂದಲೇ ಕೊಡಾಕ್ ಬಂದಾರ ಅವ್ರು. ಮತ್ತೆ ನೀವು ಕಟ್ಟಿ ಮ್ಯಾಗ ಕುಂತಿರಲ್ಲ, ಮತ್ ನಿಮ್ಮನ್ನು ಏನ್ ಬಿಟ್ಟು ಹೋಗೋದಂತ ಕೊಡಾಕ್ ಬಂದಾರ. ರುದ್ರ ಗೌಡ್ಶನಿಯರ್ ಹೇಳ್ಬಿಟ್ಟಾರ. ಹೊಸಲಿ ಹೆಚ್ಚಿದ ಬಾಗ್ಲ ಒಂದು ಬಿಡುವಂಗಿಲ್ಲ, ಒಟ್ಟು ಮನಿ ಬುತ್ತಿರಟ್ಟಿ ಕೊಟ್ಟು ಬರ್ರಿ ಅಂತ ಹೇಳ್ಯಾರ. ಹೌದೇನು?
ಹುಷಾರ್ ನೋಡು, ಚಂದ ಹೊತ್ತೊತ್ತಿಗೆ ಊಟ ಮಾಡು.
ಅಯ್ಯೋ ಊಟ ಮಾಡೋದಂದ್ರೆ ಒಂದು ಸಂಕಟನ, ಬರೇ ವಾಂತಿ ಆಗತತ್ ಮಾವ ನನಗೆ.
ಒಂದಿಟ್ಟು ಆಂಬ್ಲಿ ಮಾಡ್ಕೊಂಡು ಕುಡಿ. ಹಾಂ, ನಿಮ್ಮವ್ವ ಹೋಗಿ ಮುಂದಾಗ ಹೇಳ್ಯಾಳ ವಜ್ಜ ಪಜ್ಜೆ ಹೊರಸ್ಬೇಡ್ರಿ ಅಂತೇಳಿ. ವಜ್ಜ ಪಜ್ಜೆ ಹೊರಬೇಡಲಿ.
ಮತ್ತ ನಾ ಮಾಡ್ಲಿಕ್ಕಂದ್ರೆ ಇನ್ಯಾರು ಮಾಡ್ತಾರೆ ಈ ಮನ್ಯಾಗ? ಮತ್ತ ಬಾವಿಗೆ ಹೋಗಿ ನೀರು ಸೇದ್ಕೊಂಡು ಬರಬೇಕು, ಮತ್ತು ಕೊಡಾಕ ತಗೊಂಡ್ ಬರಬೇಕು. ಮತ್ತು ಮಾಡ್ಲಿಕ್ಕಂದ್ರೆ ಹೆಂಗೆ ಮಾವ?
ಇನ್ನು ನೀರು ತರೋ ಕೆಲಸ ನಂದು. ಇನ್ನು ನಶಿನ್ಯಾಗ ಲಗುನ ಹೇಳ್ತೀನಿ, ಎದ್ದು ನಾ ಎಲ್ಲ ನೀರು ತುಂಬಿಸಿಟ್ಟು ಹೋಗ್ತೀನಿ. ನೀವು ಒಂದು ಕೊಡ ನೀರು ಹೊರಕ್ಕೆ ಹೋಗ್ಬೇಡ, ಮತ್ತೆ ಹೇಳ್ತೀನಿ ನೋಡು. ನಾ ಅತ್ತಿನ ಬಿಟ್ಟು ಬರಕ್ಕೆ ಹೋಗಿದ್ನಲ್ಲ, ಆವಾಗ ಅಂದೆ ಅತ್ತಿಗೆ ಕರ್ಕೊಂಡು ಹೋಗ್ಬಿಡ್ಬಿ ಅಂತೇಳಿ. ಕಳ ಕುಬ್ಸ ಮಾಡ್ಲಾರ್ದ ಕರ್ಕೊಂಡು ಹೋಗ್ಬಾರ್ದಪ್ಪ ಅಂದ್ಲು. ಇಲ್ಲ ಅಂದ್ರೆ ಕಳಿಸ್ಬಿಡ್ತಿದ್ದೆ ನಿಮ್ಮ ಅವ್ವನ ಹತ್ರ.
ಇರ್ಲಿ ಬಿಡು ಮಾವ, ಎಷ್ಟು ದಿನ ಇದ್ರು ಅದು ತವ್ರ ಮನಿನ ಅನ್ಸ್ಕೊಂತತಿ.
ನಿನ್ಗೇನು ತಿನ್ನುವಂಗಾಗತ್ತ ನನ್ನ ಮುಂದೆ ಹೇಳು. ಹಾಂ.
ಹೇಳವ ಹೇಳು, ಜಗತ್ನಾಗ ಇಲ್ಲಾರ್ದ ನೀನು ಒಬ್ಬಕ್ಕೆ ಬಸರಾಗ್ಯವ ಹೇಳು, ತಂತಂದು ಕೊಡ್ತಾನೆ ಹೇಳು.
ಯವ್ವ, ನೀನು ಒಂದು ಹೆಣ್ಣಾಗಿ ನೀಲಿ ಬಗ್ಗೆ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಬೇಯವ್ವ? ಯಾಕಂದ್ರೆ ನೀನು ಬಸರಿ ಬೈಕಿ ಕಂಡಿಲ್ಲ ಬೇಯವ್ವ, ಯಾಕೆ ಹಿಂಗತಿ ಮಾತಾಡ್ತಿ ಬೇಯವ್ವ?
ತುತ್ತೂರಿಗನ ಚಂದ ತಗೋದ್ಯಾ ನಿನ್ ಹೆಂಡತಿ.
ಯವ್ವ, ಆಕಿ ಕಲಿಸ್ಕೊಟ್ರೆ ಕಲ್ಕೊಳಕ ನಾ ಏನು ಸಣ್ಣ ಹುಡುಗನ ಏನು ಮಳ್ಳ ಮಂಕ? ನನಗೂ ಎಲ್ಲ ಮನ್ಯಾಗ ನೋಡಿರ್ತೀನಿ, ಎಲ್ಲ ಗೊತ್ತಾಗತ್ತೆ, ಕಣ್ಣಿಲೆ ನೋಡಿರಂಗಿಲ್ಲ ನಾನು. ಯಾಕೆ ಹಿಂಗತಿ ಮಾಡ್ತೀವಿ ಬೇಯವ್ವ? ಅಕ್ಕ ಹೋಟೆಲ್ ಇದ್ದಾಗ ನೀ ಏನೇನೆಲ್ಲ ಮಾಡಿಲ್ಲ ನಾವು ನೋಡಿಲ್ಲನ? ಮತ್ತು ಸೊಸಿ ಹೋಟ್ಲ್ ಇದ್ದಾಗ ಹಿಂಗೆ ಯಾಕೆ ಮಾಡ್ತೀವಿ? ಸೊಸಿಗೊಂದು ಮಗಳಿಗೊಂದು ಯಾಕೆ ಹಿಂಗತಿ ಮಾಡ್ತಿ? ನೀಲಿ ಯಾರ್ದಾರ ಮಗುನ ಹೆತ್ ಕೊಡ್ತಾಳನ? ನಮ್ಮ ವಂಶದ ಕೂಡಿ ಹೌದಿಲ್ಲ ಅದು. ನಮ್ಮ ಮನೆಯಾಗ ಇರ್ತತಿಲ್ಲ, ನಮ್ಮ ಮನೆ ಬೆಳಕು ಹೌದಿಲ್ಲ ಅದು. ಅದನ್ನ ಚಂದಾಗ ನೋಡ್ಕೋಬೇಕಾದದ್ದು ನಮ್ಮ ಕರ್ತವ್ಯ ಹೌದಿಲ್ಲ ಬೇಯವ್ವ? ಯಾಕೆ ಹಿಂಗತಿ ಮಾಡ್ತಿ? ಯಾಕಿದು ಭೇದ ಭಾವ? ಸೊಸಿಗೊಂದು ಮಾಡ್ತಿ, ಮತ್ತು ಮಗಳಿಗೊಂದು ಮಾಡ್ತಿ, ಯಾಕೆ ಹಿಂಗತಿ ಬೇಯವ್ವ?
ನಿನ್ನಿಂದ ಕಲಿಬೇಕಾಗಿತ್ತು ಬಾರ ಪಿಸರಪ್ಪ. ಜಗತ್ನ್ಯಾಗ ಎಲ್ಲಾರು ನಿನ್ ಗತಿ ಇದ್ರ ಮುಗ್ದ ಹೋತು. ಹ್ಯಾಂಡ್ರನ್ ಹೆಂಗ್ ಇಟ್ಕೊಂಡಿರ್ತಾರ, ನೀ ಹೆಂಗ್ ಇಟ್ಕೊಂಡಿ ನೋಡ್ಕೊ. ಇನ್ನೊಂದಿಷ್ಟು ದಿನ ನಿನ್ನ ಪಾತ್ಯನ ಮಾಡಿ ನೋಡಿಲಿ, ನಾಳೆ ಕೂಸು ಹುಟ್ಟುತ್ತಲ್ಲ, ಅದ್ರ ಮುಕುಳಿ ತೊಳ್ಯಾಕ ಕಷ್ಟ ತಗೊಲ್ಲೋ ನಿನ್ನ.
ಏ ನಾ ಮಕ್ಳಿಗೆ ತೊಳ್ಯಾಕ ಒಲ್ಲೆ ಅನ್ನಂಗಿಲ್ಲವ, ಯಾಕಂದ್ರ ನನ್ನ ಮಕ್ಳು ಮಕ್ಳಿಗೆ ತೊಳ್ಯಾಕ ನಾ ಯಾಕೆ ಹಿಂಜರಿಬೇಕು ಬೇ?
ಹುಚ್ಚಬಾಡ್ಯ ಏಳು ಒಲ್ಲೆ ವಯ್ಯವ್ವ. ಇಂತಾದ್ ಇಲ್ಲಿ ಕಂಡಿಲ್ಲ ಜಗತ್ನ್ಯಾಗ ಇಲ್ಲಾರ್ದು ಹಿಂತಿ ಕಣ್ಣ ನೀವು ಅಲ್ಲೋಡುದು. ಏನ್ ಮಾಡಕತ್ತೀರಿ?
ಓ ಬರ್ಬೇ ತಂಗಿ, ಬರ್ಕುಂದ್ರ ಬರ್ರಿ.
ಗೌಡ್ರ ಮನಿದು ಬುದ್ರಟ್ಟಿ ಕೊಡಕ್ ಬಂದೀನಿ ಅಣ್ಣ. ಆರಾಮದಿಯಪ್ಪ ಅಣ್ಣ?
ಹ್ಞೂ ಆರಾಮದೀನಿ ನೋಡುವ. ಹಾಂ ನೀವು ಆರಾಮದ್ರಿಲ್ಲ ತಂಗಿ?
ಆರಾಮದೀವಿ ನೋಡಿ ಅಣ್ಣ. ಏತಿ ಆರಾಮದಿಯಾ? ಬಂದಕಿ ಗಳಗಂಟಿ. ಹ್ಞೂ ಆರಾಮಿದ್ದೀನಿ. ಏತಿ ಗೌಡ್ರ ಮನಿ ಬುದ್ರಟ್ಟಿ ತಗೋರಿ. ನಾಳೆ ಯಾರೋ ಒಲಿಗೆ ಬೆಂಕಿ ಹಾಕೋಂಗಿಲ್ಲ ನೋಡು, ಎಲ್ಲಾರು ಅತ್ತಾಗ ಊಟಕ್ಕೆ ಬರ್ರಿ, ಹೋಳಿಗೆ ಊಟ ಹಾಕ್ಸಾರ ಗೌಡ್ರು. ಇಸ್ಕೊನಿ ಇಲ್ಲ ಒಂದು ಬುದ್ರಟ್ಟಿನ. ನೀಲವ ಪಾರ್ ಹೇಳ ನೋಡು, ನೀ ಏನೋ ಕುಬಸುಕ್ಕ ಬರ್ಲಿಕ್ಕಂದ್ರ ನಾ ಇನ್ನು ಯಾವತ್ತೂ ಆಕಿ ಕೂಡ ಮಾತಾಡಂಗಿಲ್ಲ ಅಂತ ಹೇಳ ನೋಡು, ನೀನು ಬರಬೇಕಂತ ನೋಡು. ಇತ್ತನ್ನರೇನ್ ಕಡ್ಡೆ ಮಿಕ್ಕ ಕಾಣ್ಕಕ್ಯಾರನು? ಯಾವ ಜಾತ್ಯಾರ ವತಿಯಿಂದ ನೀಲವನ್ನ ಕರೆಯಕ್ ಹೇಳಲ್ಲ ಗೌಡ್ಸೇನಿ, ಅದಕ್ಕಾಗಿ ಹೇಳಿದೆ. ಈಗ ನಾ ಮುಂದೆ ಮುಂದೆ ಬುದ್ರೊಟ್ಟಿ ಕೊಟ್ಟು ಹೇಳ್ಕೊಂತ ಹೊಂಟೀನಿ, ಇನ್ನೂ ಗಂಡಾಳ ಬರ್ತಾರಂತ ಹೇಳಾಕ. ಹೊಸಲಿ ಹಚ್ಚಿದ ಮನಿ ಒಂದು ಬಿಡುವಂಗಿಲ್ಲ ನೋಡು ಅಂತೇಳಿ ಹೇಳ್ಯಾರ ಗೌಡ್ರು. ಒಟ್ರದ ಊಟ ನಾಳೆ ಅಲ್ಲಿ ಅಂತ ನೋಡು. ಬಾರ ಮತ್ತೆ ತಪ್ಸಕ್ ಹೋಗ್ಬೇಡ ನೀಲಿ, ನಾನು ಇನ್ನೂ ಬುದ್ರೊಟ್ಟಿ ಕುಡ್ದೈತಿ ಬರ್ಲ್ಯಾ? ಏ ಚಾ ಮಾಡ್ತೀನಿ ಕುಡಿದು ಹಾಕಂತ ತಡಿಲಿ. ಹುಡುಗನ ಎಲ್ಲಿ ಬಿಟ್ಟಿ? ಅವ್ರಪ್ಪ ಎತ್ಕೊಂಡು ಅಡ್ಡಾಡಕತ್ತಾನ, ಅಲ್ಲೇ ಐತಿ. ಮತ್ತೆ ಈಕಿ ಪಾರವ್ರ ಅವ್ರ ಬಂದಾರಲ್ಲ, ಅವ್ರ ಕಡೆ ಆದ್ರ ಇರ್ತಾನ ಅಲ್ಲೇ, ಅವ್ರ ಅಪ್ಪನ ಕಡೆ ಅವ್ರ ಕಡೆ ಇರ್ತತಿ. ಪಾರವ್ರು ಎತ್ಕೊಂತ ಇವ ಎತ್ಕೊಂತ ಅಂತಿಲ್ಲ ಇವ, ಅಟ್ಟು ಚಲೋ ಅದ ಆಕಿಗೆ. ಬಡವರು ಬಲ್ದಾರ ಅನ್ನೋದು ಒಟ್ಟ ಇಲ್ಲ ಇವ ನಮ್ಮ ಪಾರಿಯರ ಹೋಗ. ಅಟ್ಟ ಹಚ್ಕೊಂತಾಳ ಮಂದಿನ. ಪುತ್ರಟಿ ಈಗ ಎರಡು ಕುಡ್ಸೆ ಕೊಟ್ರನ, ಸೀತಾ ಒಂದು ಗೌಡ್ಸೇನಿದು ಪಾರಿದು. ಅಷ್ಟ್ರಾಗ ಒಂದ್ರಾಗ ಹತ್ತಂತ ಹೇಳಿದ್ರು. ಮತ್ತೆ ಈಕಿ ಸಾಕ್ಷಿಗವನು ಬುತ್ರಟಿ ಮಾಡ್ಕೊಂಡ್ ಬಂದಿದ್ಲು, ಆಕಿದು ಐತಿದ್ರಾಗ. ದೊಡ್ಡ ಗೌಡ್ಸೇನರು ಬಿಟ್ಟರ ಬಿಟ್ಟರನ ಅಮ್ಮಾರು ಅವರು. ಆಕಿದನು ಆಕೆ ಅವ್ರ ಮನ್ಯಾಗ ಹುಟ್ಟ್ಯಾಳ ಅಂದ ಇವ್ರ ಮನ್ಯಾಗ ಹುಟ್ಟ್ಯಾಳ, ಅವ್ರ ಮನ್ಯಾಗ ಬೆಳೆದ ಅವ್ರದ್ದು. ಮತ್ತೆ ತಂದಾರ ಅಂದ್ರೆ ಅವ್ರಿಗೆ ಮರ್ಯಾದೆ ಕೊಡ್ಬೇಕು, ಅವ್ರದ್ದು ಹಚ್ಕೊಳ್ರಿ ಅಂತಂದ್ರು. ಅವ್ರದ್ದು ಒಟ್ಟ ಹಚ್ಚಿವ್ ನೋಡು.
ದೊಡ್ಡರಿಗೆ ದೊಡ್ಡ ಗುಣ ಇರ್ತತವ.
ಬರ್ಲ್ಯಾ ನಾನು? ಗಾ ತಪ್ಪಿಸ್ಬೇಡ ನೀಲಿ, ಲಗುನ ಬಾ. ಆಕಿನ ತಯಾರು ಪಯಾರ್ ಮಾಡ್ಬೇಕು.
ಪಾರಿನ ಮಗ್ಗಿನ ಜಡಿ ಹೆಣಿಬೇಕಂತ ನಾನು ಒಬ್ಬಾಕಿಗೆ ನೀಗಂಗಿಲ್ಲಲೇ, ಬಾ ನೀನು. ಆತ್ ತಗೋ ಬರ್ತೀನಿ. ಈ ಹೊಂಟ ತಯಾರಾದೇನ?
ಗೌಡ್ ಶೇನಾರ ಮತ್ತೆ ಅಷ್ಟು ಹೇಳಿ ಕಳ್ಸ್ಯಾರ ಬಿ, ಕಳಿಸ್ಲಿಕ್ಕಂದ್ರೆ ಹೆಂಗಾಗತ್ತ? ಹೋಗಿ ಬರೋಳಕ ನೀಲಿ.
ಮನೆ ಅಂದಾಗ ಯಾರು ಮಾಡ್ತಾರ? ಎತ್ತಿ ಎಲ್ಲ ದಗದ ಮಾಡಿಟ್ಟು ಹೋಕಿನ.
ದಗದ ಅನ್ನಕ್ಕೇನೈತಿ, ಅದ ಒಗ್ಯಾನ ಬಂಡೆ ಹೌದಿಲ್ಲ? ಮನ್ಯಾಗ ಎಲ್ಲಾರನು ಊಟಕ್ಕೆ ಕರ್ದಾರ, ಆತಾಗ ಹೋಗು ನಡ್ರಿ ಅಷ್ಟ್ರು ಊಟಕ್ಕೆ, ಹೋಳಿಗೆ ಊಟ ಹಾಕ್ಸ್ಯಾರಂತ್ವಿ, ನಡ್ರಿ ಹೋಗುನು.
ನಾವಲ್ಲೇ, ನಿನ್ನ ಹೋಗು. ನೋಡಿಲ್ಲ, ನಾಳೆ ಮುಂಜಾನೆ ಎದ್ದು ಕಸ ಅಂದು ನೀರು ತಂದು ಮನಿ ಒರೆಸಿ ದೇವ್ರ ಪೂಜೆ ಮಾಡಿ ರೊಟ್ಟಿ ಮಾಡಿ ಪಲ್ಯ ಮಾಡಿ ಇಟ್ಟು ಹೋಗ್ಬೇಕು ನನಗ. ಇವೆಲ್ಲ ದಗದ ಮಾಡಿದ್ಮೇಲೆ ಹೋಗ್ಬೇಕು, ಹಂಗಂಗ್ರು ಕಳ್ಸಂಗಿಲ್ಲ ನಾ. ಆತಾಳ ಎತ್ತಿ. ಎತ್ತಿ ಮತ್ತ ಎತ್ತಿ ಅದು ಪಾರಿಗೆ ಒಂದು ಸೀರೆ ಮಾಡ್ಬೇಕಂತ ಮಾಡೀನಿ. ಅಂತ ದೊಡ್ಡ ಗೌಡ್ ಶನಿಗೆ ನೀ ಹೋಗಿ ಸೀರೆ ಮಾಡ್ತೀಯಾ? ನಿನ್ ಸೀರೆಗನ ಉಟ್ಕೊಂತಿದ್ದಾಳ ಆಕಿ. ಎಳ ಎಳ ಊಟಕ್ಕೆ ಕರ್ದಾರ, ಸುಮ್ಮನೆ ಹೋಗಿ ಊಟ ಬರೋ. ಮಾವ, ಆತಿ ಹಿಂಗತಿ ಹಂಗ್ಲ, ನಾ ಸೀರೆ ಮಾಡ್ಬೇಕಾ ಮಾವ? ಗೆಳತನ್ ತವಲ್ಲೆ ಅದು ಚಂದ ಅನಿಸ್ತತನ ಹೇಳ ಮಾವ.
ಆಕಿದೇನು ತಲೆ ಹಚ್ಕೊಂತಿ? ಆಕಿ ಶಾವಂತ್ರ ಉಣ್ ಹತ್ರ ಸೀರೆ ಅದಾವು, ನಾ ಅಲ್ಲೇ ರೊಕ್ಕ ಕೊಟ್ಟು ಹೋಗಿರ್ತೀನಿ ಆಕಿಗೆ, ಅತ್ತಿಂದ ತಗೊಂಡು ಹೋಗಿ ಮಾಡಿ ಬಾ. ಅವು ಗೊತ್ತಾಗ್ಬಾರ್ದು ಮತ್ತೆ, ಆಕಿ ಶಾವಂತ್ರ ಹೋಗಿ ನಾ ಎಲ್ಲ ಹೇಳಿರ್ತೀನಿ. ಹಾಂ.
ಆಯ್ತು ಮಾವ.
ನಿನ್ನ ಲಗುನ ಕರ್ದಾರ, ಲಗುನ ಹೋಗು, ಚಂದನ್ ಸೀರೆ ಉಟ್ಕೊಂಡು ಹೋಗು. ಹಾಂ, ಯಾವ್ದಾರ ಪತ್ಲಾಗಿತ್ಲ ಉಟ್ಕೊಂಡು ಹೋಗ್ಬೇಡ. ಮೊನ್ನೆ ನಿಮ್ಮವ್ವ ಕೊಡ್ಸಿದ್ ರೇಷ್ಮೆ ಸೀರೆ ಉಟ್ಕೊಂಡು ಹೋಗು.
ಅದನ್ನ ಚಿಗವ್ ತಗೊಂಡು ಹೋದ್ಲು.
ಅದಕ್ಕೆ ಬಡ್ಕೊಂಡ್ಮೇಲೆ ನಾನು ಕೊಡಬೇಡ ಅಂತೇಳಿ. ಹಾಂ, ಅಂತ ದೊಡ್ಡ ಮಂದಿ ಕಾರ್ಯಕ್ರಮಕ್ಕೆ ಹೊಂಟಿ, ಹಾಂ, ಮತ್ತೇನೇ ಇಂಥ ಹರ್ಕ ಮುಕ್ಕ ಸೀರೆ ಉಟ್ಕೊಂಡು ಹೋಕ್ಕೇನ?
ಇಲ್ಲ, ನನ್ನ ಲಗ್ನದ ಸೀರೆ ಐತ್ಲ, ಅದನ್ನ ಉಟ್ಕೊಂಡು ಹೋಗ್ಬಿಡ್ತೀನಿ, ಅದು ಚಂದ ಐತಿ.
ಹ್ಞೂ, ಆತ ಹೋಗು, ಹೇಳ್ತೀನಿ, ಅಲ್ಲಿ ತೊಗೊಂಡು ಹೋಗು. ಹ್ಞೂ, ನಾನು ಹಿಂದೆಗಡೆ ನಾವೆಲ್ಲ ಗೆಳೆಯರು ಕೂಡಿ ನಾವು ಊಟಕ್ಕೆ ಬರ್ತೀವಂತ. ಆಕೆ ಅವಂದೇನು ತಲೆ ಹಚ್ಕೊಳಕ್ ಹೋಗ್ಬೇಡ. ಹಾಂ, ಆಕೆ ಹಂಗೆ ಒಟ ಒಟ ಅಂತಿರ್ತಾಳೆ. ನೀವು ಹೊರ ತುಂಬ ಊಟ ಮಾಡೋದು, ನೀಗಿದಟ್ಟು ಕೆಲಸ ಮಾಡೋದು, ಕಣ್ ತುಂಬ ನಿದ್ದೆ ಮಾಡು. ನಾಳೆ ಏನು ಕಿನ್ನಾರ ಆತಂದ್ರೆ ನಮ್ಗೆ ಕಷ್ಟ ಹೋದಿಲ್ಲ.